ನಮಸ್ಕಾರ. ಇವತ್ತು ನಾವು March April two thousand twenty four mathematics question ಪೇಪರ್ದೊಳಗೆ ಬಂದಿರುವಂಥ ವರ್ಜಿಸುವ ವಿಧಾನ ಪ್ರಾಬ್ಲಮ್ನ ಇವತ್ತು ಸಾಲ್ವ್ ಮಾಡೋಣ. ಕ್ವಶನ್ ಮೂರೊಳಗೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳ್ಯಾರ. ಎಂಟು ಕ್ವಶನ್ನ ಎರಡು ಮಾರ್ಕ್ಸಿಗೆ ಕೇಳ್ಯಾರ. ಸೊ ಹದಿನಾರು ಮಾರ್ಕ್ಸ್ ಬರ್ತಾ ಈ ಸೆಕ್ಷನ್ ಟಚ್ ಮಾಡಿದ್ರೆ. ಇದ್ರೊಳಗೆ ನಮಗೆ ವರ್ಜಿಸುವ ವಿಧಾನದ ಮೇಲೆ ಕ್ವಶನ್ನ ಕೇಳ್ಯಾರ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಹೇಳ್ಯಾರ. Two x plus y equals to eight, three x minus y equals to seven ಅಂತ ಕೇಳ್ಯಾರ. ಸೊ ಇದನ್ನು ಹೆಂಗೆ ಬಿಡಿಸೋದಂದ್ರೆ ಮಾಡೋದಂದರೆ two x plus y equals to eight, three x minus y equals to seven. ಇದನ್ನು ಸಮೀಕರಣ ಒಂದು ಮತ್ತು ಇದನ್ನು ಸಮೀಕರಣ ಎರಡು ಅಂತ ತೆಗೆದುಕೊಳ್ಳಿ. ಸಮೀಕರಣ ಒಂದು ಮತ್ತು ಎರಡರಿಂದ ಹೇಗೆ ಮಾಡೋದಂದರೆ two x plus y equals to eight, three x minus y equals to seven. ಇದನ್ನು ನಾವು ಹೇಗೆ ವರ್ಜಿಸುವುದಂದರೆ, ವರ್ಜಿಸುವುದು ಎದರ ಮೇಲೆ ಡಿಸೈಡ್ ಆಗುತ್ತೆ? ಚಿಹ್ನೆಗಳ ಮೇಲೆ ಡಿಸೈಡ್ ಆಗುತ್ತೆ. Plus into plus equals to plus, minus into minus equals to plus, plus into minus, minus into plus equals to minus. So ನಾವು ಇದನ್ನು ವರ್ಜಿಸುವುದಂದರೆ ತೆಗೆದು ಹಾಕೋದು ಅಥವಾ ರದ್ದು ರದ್ದುಗೊಳಿಸುವುದು. ರದ್ದುಗೊಳಿಸ್ಬೇಕಂದ್ರೆ ನಮ್ಮ ಚಿಹ್ನೆಗಳು ಪ್ಲಸ್ ಇಂಟು ಮೈನಸ್ ಅಥವಾ ಮೈನಸ್ ಇಂಟು ಪ್ಲಸ್ ಈ ಥರ ಇರಬೇಕು. ಸೊ ಇಲ್ಲಿ ಆಲ್ರೆಡಿ ಅವರು ಪ್ಲಸ್ಸು ಮತ್ತು ಮೈನಸನ್ನು ಕೊಟ್ಟಿರೋ ಕಾರಣ ನಾವು ಏನೂ ಇಲ್ಲ ಅಂದರೆ ಸಹಗುಣಕ ಒಂದಿದೆ ಅಂತ ಅರ್ಥ. ಸೊ ವೈ ವರ್ಜಿಸೋ ವರ್ಜಿಸಬೇಕು. ನೆಕ್ಸ್ಟ್ ಇಲ್ಲಿ ಏನೂ ಇಲ್ಲ ಅಂದರೆ ಪ್ಲಸ್ ಇದೆ ಅಂತ ಅರ್ಥ. ಇಲ್ಲಿ ಕೂಡ plus. So two x plus three x ಏನಾಗುತ್ತೆ? ಪ್ಲಸ್ ಆಗುತ್ತೆ. ಪ್ಲಸ್ ಮಾಡಿದರೆ ಫೈವ್ ಎಕ್ಸ್ ಈಕ್ವಲ್ಸ್ ಟು ಎಂಟು ಮತ್ತು ಏಳನ್ನು ಪ್ಲಸ್ ಮಾಡಿದರೆ ಹದಿನೈದು. ಎಕ್ಸ್ ಈಕ್ವಲ್ಸ್ ಟು ಹದಿನೈದು. ಇದು ಈ ಕಡೆ ಬಂದರೆ ಭಾಗಿಸಬೇಕು. ಸೊ ಡಿವೈಡ್ ಬೈ ಫೈವ್, ಐದು ಒಂದಲೇ ಐದು ಮೂರಲೇ, ಎಕ್ಸ್ ಈಕ್ವಲ್ಸ್ ಟು ಮೂರು. ಸೊ ಎಕ್ಸ್ ಈಕ್ವಲ್ಸ್ ಟು ಮೂರನ್ನು ಬಂದಿರೋಂಥ ಆನ್ಸರನ್ನು ಸಮೀಕರಣ ಒಂದಕ್ಕೆ ಆದೇಶಿಸಿದಾಗ, ಸಮೀಕರಣ ಒಂದು ಅಥವಾ ಎರಡಕ್ಕೆ ಆದೇಶಿಸಬಹುದು. ಸಮೀಕರಣ ಒಂದಕ್ಕೆ ಆದೇಶಿಸಿದಾಗ, ಸೊ ಮೊದಲು ತಗೊಳ್ಳಿ two x plus y equals to eight ಹೇಗಿದೆ ಹಾಗೆ ತಗೊಂಡು, ಟೂ ಎಕ್ಸ್ ಅಂದರೆ ಮೂರು, ನಮ್ಗೆ ಆಲ್ರೆಡಿ ಆನ್ಸರ್ ಸಿಕ್ಕಿದೆ. ಸೊ ಎಕ್ಸ್ ಬೆಲೆಯನ್ನು ಹಾಕ್ಕೋಬೇಕು, ಪ್ಲಸ್ ವೈ ಈಕ್ವಲ್ಸ್ ಟು ಎಂಟು, ಮೂರೆಳ್ಳೆ ಆರು ಪ್ಲಸ್ ವೈ ಈಕ್ವಲ್ಸ್ ಟು ಎಂಟು. ವೈ ಈ ಕಡೆ ಬಂದರೆ ಸಿಕ್ಸ್, ಇಲ್ಲೇನೂ ಇಲ್ಲ ಅಂದರೆ ಪ್ಲಸ್ ಇದೆ ಅಂತ ಅರ್ಥ. ಸೊ ಈ ಕಡೆ ಬಂದರೆ ಮೈನಸ್ ಆಗುತ್ತೆ. So eight minus six, y equals to ಎಂಟರಲ್ಲಿ ಆರನ್ನು ಕಳೆದರೆ ಎರಡು, ವೈ ಬೆಲೆ ಸಿಕ್ಕಾಯಿತು. ಇಷ್ಟು ಮಾಡಿದರೆ ಎರಡು ಮಾರ್ಕ್ಸ್. ಬಿಡಿಸೋಣ. ಅದು ಟೂ ತೌಸಂಡ್ ಟ್ವೆಂಟಿ ಫೋರ ಪೂರ್ವ ಸಿದ್ಧತಾ ಪರೀಕ್ಷೆ ಪ್ರಿಪ್ರೇಟ್ರಿ ಕ್ವಶನ್ ಪೇಪರ್ದಾಗ ಯಾವ ಥರ ಕೇಳ್ಯಾರ ವರ್ಜಿಸೋ ವಿಧಾನ, ಅದನ್ನು ಮಾಡೋಣ. ಕೂಡ ಥರ್ಡ್ ಸೆಕ್ಷನ್ ಒಳಗೆ ಟೂ ಮಾರ್ಕ್ಸಿಗೆ ನಮ್ಗೆ ವರ್ಜಿಸುವ ವಿಧಾನ ಕೇಳ್ಯಾರ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಹೇಳ್ಯಾರ. Four x plus y equals to ಹದಿನೈದು, x plus y equals to six ಅಂತ ಕೇಳ್ಯಾರ. ಸೊ ಇದನ್ನು ಹೆಂಗೆ ಮಾಡೋದಂದ್ರೆ ನೋಡ್ಬೋದು, four x plus y equals to ಹದಿನೈದು, x plus y equals to six. ಇದನ್ನು ನಾನು ಸಮೀಕರಣ ಒಂದು, ಸಮೀಕರಣ ಎರಡು ಅಂತ ತೆಗೆದುಕೊಂಡಿನಿ. ಸಮೀಕರಣ ಒಂದು ಮತ್ತು ಎರಡರಿಂದ four x plus y equals to ಹದಿನೈದು, x plus y equals to ಆರು. ಚಿಹ್ನೆಗಳ ಪ್ಲಸ್ ಪ್ಲಸ್ ಇರೋದ್ರಿಂದ ಯಾವುದನ್ನು ನಾನು ರ ವರ್ಜಿಸೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ಚಿಹ್ನೆಗಳ ಬದಲಾವಣೆ ಮಾಡ್ಕೋತೀನಿ. ಪ್ಲಸ್ ಇದೆ ಮೈನಸ್, ಪ್ಲಸ್ ಇದೆ ಮೈನಸ್, ಪ್ಲಸ್ ಇದೆ ಮೈನಸ್ ತೆಗೆದುಕೊಂಡಾಗ ಇಲ್ಲಿ ವೈ ವೈ ಏನೂ ಇಲ್ಲ, ಸಹಗುಣಕ ಏನೂ ಇಲ್ಲ ಅಂದರೆ ಒಂದಿದೆ ಅಂತ ಅರ್ಥ. ಸೊ ವೈ ವೈ ಈಗ ಪ್ಲಸ್ ಇಂಟು ಮೈನಸ್ ಆಯಿತು, ವರ್ಜಿಸೋಕ್ಕೆ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಏನೂ ಇಲ್ಲ ಅಂದರೆ ಒಂದಿದೆ ಅಂತ ಅರ್ಥ. ಫೋರ್ ಎಕ್ಸ್ ಇಲ್ಲಿ ನಾ ಚಿಹ್ನೆಗಳ ಬದಲಾವಣೆ ಮಾಡಿಕೊಂಡಾಗ ಮೈನಸ್ ಆಯಿತು. ಫೋರ್ ಎಕ್ಸಲ್ಲಿ ಒಂದು ಎಕ್ಸನ್ನು ಕಳೆದಾಗ ತ್ರೀ ಎಕ್ಸ್ ಈಕ್ವಲ್ಸ್ ಟು ಹದಿನೈದರಲ್ಲಿ ಆರನ್ನು ಕಳೆದರೆ ಒಂಬತ್ತು, ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇದೆ, ಒಂಬತ್ತು, ಎಕ್ಸ್ ಈಕ್ವಲ್ಸ್ ಟು ಒಂಬತ್ತು. ಇದು ಈ ಕಡೆ ಬಂದರೆ ಭಾಗಿಸಬೇಕು, ಡಿವೈಡ್ ಬೈ ತ್ರೀ, ಮೂರು ಒಂದಲೇ ಮೂರು, ಮೂರಲೇ ಒಂಬತ್ತು, ಎಕ್ಸ್ ಈಕ್ವಲ್ಸ್ ಟು ಮೂರು, ಎಕ್ಸ್ ಬೆಲೆ ಸಿಕ್ಕಾಯಿತು. ಇವಾಗ ಎಕ್ಸ್ ಈಕ್ವಲ್ಸ್ ಟು ಮೂರನ್ನು ಸಮೀಕರಣ ಒಂದಕ್ಕೆ ಆದೇಶಿಸಿದಾಗ ಅಂತ ಹೇಳ್ತೀವಿ. ಸೊ ಆದೇಶಿಸಿದಾಗ ಒಂದನೇ ಸಮೀಕರಣ ಅಥವಾ ಎರಡನೇ ಸಮೀಕರಣ ಯಾವುದಾದ್ರೂ ತೆಗೆದುಕೊಳ್ಬೋದು. ನಾನು ಒಂದನೇ ಸಮೀಕರಣ ತೆಗೆದುಕೊಂಡಿನಿ. So four x equals to y equals to ಹದಿನೈದು ಹೇಗಿದೆ ಹಾಗೆ ಹಚ್ಕೊಳ್ಳಿ. ಫೋರ್ ಇಂಟು ಎಕ್ಸ್ ಅಂದರೆ ಎಕ್ಸ್ ಬೆಲೆ ಸಿಕ್ಕಿದೆ ಮೂರು ಪ್ಲಸ್ ವೈ ಈಕ್ವಲ್ಸ್ ಟು ಹದಿನೈದಕ್ಕೆ ಹದಿನೈದು, ನಾಲ್ಕು ಮೂರಲೇ ಹನ್ನೆರಡು ಪ್ಲಸ್ ವೈ ಈಕ್ವಲ್ಸ್ ಟು ಹದಿನೈದು. ವೈಯನ್ನು ಈ ಕಡೆ ತೊಗೊಂಡ್ರೆ ಇದು ಹನ್ನೆರಡು, ಈ ಕಡೆ ಆಚೆ ತೊಗೊಂಡ್ರೆ ಹದಿನೈದು ಪ್ಲಸ್ ಇದ್ದಿದ್ದು ಮೈನಸ್ ಆಗುತ್ತೆ, ಮೈನಸ್ ಹನ್ನೆರಡು, ವೈ ಈಕ್ವಲ್ಸ್ ಟು ಮೂರು, ವೈ ಬೆಲೆ ಸಿಕ್ಕಾಯಿತು. ಇಷ್ಟು ಬರೆದ್ರೆ ಈಸಿಯಾಗಿ ಎರಡು ಮಾರ್ಕ್ಸ್ ಪಡಿಬೋದು.